ಸರ್, ಏನಾಯ್ತು ರೀ? ಯಾವ ಡಿಪೋ ಬಸ್ ಇದು?
ಇದು ರಾಯಬಾಗ್ ಡಿಪೋದ್ರಿ.
ಹಾಂ ರೀ.
ಇದು ನಾವು ಎಕ್ಸಾಮ್ ಅವಸ್ಥೆಯಿಂದ ನಾವು ಇಚಲರ್ಜಿಗೆ ಹೋಗ್ಬೇಕಾಗ್ತೈತ್ರಿ. ಬೆಳಿಗ್ಗೆ 6 ಗಂಟೆಗೆ ನಾವು ಇಲ್ಲಿಂದ ಇಚಲರ್ಜಿ ಬಿಟ್ಟು ಎಕ್ಸಾಮ್ ಬಿಟ್ಟು ಇಚಲರ್ಜಿ ಹೋದ್ವು.
ಬೆಳಗ್ಗೆ
ಹ್ಞೂ
ಇಚಲ್ಗರ್ಜಿಯಿಂದ ಪೂರ್ತಿ ಮೊದಲಿನ ನಾಲ್ಕದೊಳಗೆ ರೀ ಅಲ್ಲಿ ಎಲ್ಲ ಸೆಕ್ಯೂರಿಟಿ ಇದ್ರು. ಅವ್ರು ಏನಾಗಿದ್ರು ಹೋಗ್ತಾವು ಹೋಗ್ರಿ, ಪ್ರತ್ಯೇಕ ಇದಕ್ಕೆ ಒಂದೊಂದು ಪೊಲೀಸರು ಇದ್ರು. ಅದು ಮುಂದೆ ಹೋದ ಪಟ್ಟಿಗೆ ರೀ ಶಿವಾಜಿನಗರ ಪೊಲೀಸ್ ಹತ್ತಿರನ ಅಲ್ಲಿ ಗ್ರೂಪ್ ಕಟ್ಕೊಂಡು ಹುಡುಗರು ಇದ್ದಾರೆ.
ಹ್ಞೂ ಹ್ಞೂ
ಅವು ಇದು ಮಾಡ್ತಾರಲ್ಲ ರಾಡಿ, ನಮ್ಮ ಸುಟ್ಟದ ಬೂದಿ ಅಂಥದ್ದು ಇದ್ರೊಳಗೆ ಹಾಕಿ ಕಲ್ಲ ಮುಂದೆ ಒಂದು 7-8 10 ಹುಡುಗರು ಹಿಂದಿದ್ದು.
ಬೂದಿ ಬೂದಿ ರಾಡಿ. ಹ್ಞೂ
ಹಿಂದಿನವ್ರು ಯಾರು ಕಲ್ಲು ಹೋಗಿದ್ರು ಏನು ಗೊತ್ತಿಲ್ಲ, ಎಲ್ಲ ಗ್ರೂಪ್ ಇತ್ತು ಅಂತ.
ಹ್ಞೂ
ಹಿಂಗಾಗಿ ನಾವು ಏನು ಮಾಡಿದ್ರು ಅಲ್ಲೇ ಸೈಡ್ಗೆ ನಮ್ಮ ಗಾಡಿಯಾಗ ಲೇಡೀಸ್ ಇದ್ದು ಎಲ್ಲ ಜೆಂಟ್ಸ್ ಇತ್ತು. ಇವು ಸದಲಗಂದ ಸಮಾಜದಿಂದ ಹಾಕಿದ್ರು ಅಂತ ಅವಕ್ಕೆಲ್ಲ ಸೈಡ್ಗೆ ಹಚ್ಚಿದ್ರು. ಅನ್ನೋದಕ್ಕೆ ಪೊಲೀಸ್ ಗಾಡಿ ಒಂದು ಸೈರನ್ ಮಾಡ್ಕೊತ ಬರ್ತಾರೆ.
ಹ್ಞೂ
ಅವರಿಗೆಲ್ಲ ಹಿಂಗೆ ಇದ್ರು, ಹಿಂಗೆ ಐತ್ರಿ, ಹಿಂಗೆ ಹಸ್ದಲ್ಲ ಇವತ್ತು ಅಂದ್ರು. ಅವ್ರು ಏನು ಅನ್ನಕತ್ರು, ಇಲ್ಲ ಇಲ್ಲೇ ನಮ್ಮ ಶಿವಾಜಿನಗರ ಪೊಲೀಸ್ ಸ್ಟೇಷನ್ ಐತಿ, ಮತ್ತು ನೀವು ಅಲ್ಲಿ ಹೋಗಿ ಇದು ನಾನು ಬಸ್ ತೊಗೊಂಡು ಹೋದ್ವಿ. ಅಲ್ಲಿ ಇವ್ರು ಇದ್ರು ಪೊಲೀಸ್ರು, ಅವ್ರು ಅನ್ನತ್ರ ಇಲ್ಲ ಬಸ್ಸಲ್ಲಿ ಬಸ್ ಸ್ಟ್ಯಾಂಡ್ ಹೋಗ್ಬಿಡು, ಮತ್ತು ಅವ್ರನ್ನೆಲ್ಲ ಅಲ್ಲಿ ಇಳಿಸಿ ಆಮೇಲೆ ನೋಡಿ ಬರೋಬೇಕಂದು.
ಈಗ ನೀವು Maharastra ಬೌಂಡ್ರಿ ಎಂಟ್ರಿ ಆಗೋಕ್ಕಿಂತ ಮುಂಚೆ ಪೊಲೀಸರು ಇದ್ರಲ್ಲಿ?
ಸಿಟ್ಯಾಗ ಹೋಗ್ಯಾರ ಅವ್ರು.
ನಾವು ಸಿಟ್ಯಾಗ ರೀ ಮೇನ್ ಫಸ್ಟ್ ನಾಲ್ಕು ಬರ್ತೈತ್ರಲ್ಲ ಇಚಲ್ಗರ್ಜಿ, ಅಲ್ಲಿ ಹಾಂ
ಅಲ್ಲಿ ಪೊಲೀಸರು ಇದ್ರು, ನಿಮಗೆ ಮಾಹಿತಿ ಕೊಟ್ಟಿದ್ರು ಒಳಗೆ ಏನ ಅಂತ ಘಟನೆ ಆಗಿಲ್ಲ?
ಏನಿಲ್ಲ ಹೋಗ್ರಿ ಅಂತಂದು ಅವರು ನಿಧಾನ ಇರ್ತಾವೆ.
ಹ್ಞೂ ಹ್ಞೂ
ಆ ಸೆಕ್ಯೂರಿಟಿ ಇರ್ತಟ್ಟಿಗೆ ನಮ್ಮ ಬಸ್ ಸ್ಟ್ಯಾಂಡ್ ಕೂತ ಅವ್ನು ಮುಂದಿಂದ ಇದಕ್ಕೆ ರೀ ಯಾವ್ದು ಉತ್ತಮ ಟಾಕೀಸ್ ಹತ್ತಿರ ಅಲ್ಲಿ ಹೇಳಿದ್ರು. ಅವ್ರು ಹೇಳಿದ್ರು ಒಂದು ಪ್ರತ್ಯೇಕ ಸರ್ಕಲ್ಗೆ ಹಂಗಿದ್ರು. ನಾವು ಹೋಗ್ತಾ ಇದ್ವಿ. ಅಲ್ಲಿ ಮುಂದೆ ಹೋದ ಒಮ್ಮೆಲೆ ಅವರು ಎಲ್ಲ ಇವು ಅಂದ್ರೆ ಇವು ಸಣ್ಣ ಸಣ್ಣ ಹುಡುಗರು ಎಲ್ಲ ದೊಡ್ಡ ಮಂದಿ ಎಲ್ಲ ಎಲ್ಲ ಮಿಕ್ಸ್ ಇರ್ತಾರೆ.
ಬಂದ್ ಮಾಡೋರು. ಈಗ ಸಣ್ಣವ್ರು ಹೋಗ್ದಾರೋ ದೊಡ್ಡವ್ರು ಹೋಗ್ದಾರ ರೀ ಅದಕ್ಕೆ ಮಿಕ್ಸ್.
ಎಷ್ಟು ಜನ ಪ್ರಯಾಣಿಕರಿದ್ರು?
ನಮ್ಮ ಕಡೆ ಒಂದು 10ರಿಂದ 12 ಜನ ಇದ್ದಾರೆ.
ಯಾರಿಗೇನು ಘಟನೆ ಅದ ಇಲ್ಲ?
ಏನೂ ಇಲ್ಲ, ಏನಿಲ್ಲ, ಏನಿಲ್ಲ.
ಏನಾಗಿಲ್ಲ.
ಇಲ್ಲಿ ಹಿಂದೆ ಅಷ್ಟೇ ಆಗೈತೆ ರೀ ಅದು.
ನನ್ನ ಗ್ಲಾಸ್ ಅಷ್ಟು ಮಾಡೋದು ಏನಿಲ್ಲ, ಅದಕ್ಕೆ ಏನಿಲ್ಲ.
ಹಿಂದೆ ಮುಂದಿನ ಸೈಡ್ ರೀ ಏನಿಲ್ಲ.
ರಾಯಬಾಗ್ ಬಸ್ ಡಿಪೋ ಏನ್ರಿ?
ಹಾಂ, ರಾಯಬಾಗ್ ಬಸ್.